ಈ ಮಿನಿ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೆ, ಎನ್ ಎಸ್ ಪಿಯಲ್ಲಿ ನೀವು ಕೆ ವೈ ಸಿ ಮಾಡಬೇಕಾಗುತ್ತೆ, ಫೇಸ್ ಕೆ ವೈ ಸಿ ಮಾಡ್ಕೋಬೇಕಾಗತ್ತೆ. ಅಂದರೆ S S P scholarship apply ಮಾಡೋ ಅಂಥವ್ರಿಗೆ ಎನ್ ಎಸ್ ಪಿಯಲ್ಲಿ ಫೇಸ್ ಡಿಟೆಕ್ಟ್ ಆಗಿ ಒಂದು ಲಾಗಿನ್ I D ನೀವು ಸಿಗಬೇಕಾಗತ್ತೆ. ಅದನ್ನ ಯಾವ ರೀತಿ ಮಾಡ್ಕೊಳೋದು ಹೇಗೆ, ಕೆ ವೈ ಸಿ ಮಾಡೋದು ಹೇಗೆ ಅನ್ನೋದನ್ನ ನಾನು ಇಲ್ಲಿ ತಿಳಿಸ್ಕೊಡ್ತೀನಿ. ನೋಡ್ತಾ ಇರ್ಬೋದು, ನಿಮ್ಮ ಫೋನಲ್ಲಿ ಫಸ್ಟಾಗಿ ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ. ಯಾವುದಂದ್ರೆ ಪ್ಲೇಸ್ಟೋರಿಗೆ ಹೋಗ್ಬಿಟ್ಟು N S P O T R ಅಂತ ಇದೆಯಲ್ಲ, ಇದನ್ನು ಇನ್ಸ್ಟಾಲ್ನ ಮಾಡ್ಕೋಬೇಕಾಗತ್ತೆ. ನಾನು ಆಲ್ರೆಡಿ ಇನ್ಸ್ಟಾಲ್ ಆಗಿದೆ, ಅಪ್ಡೇಟ್ನ ಮಾಡ್ಕೊತಾ ಇದ್ದೀನಿ. ಅಪ್ಡೇಟ್ ಮಾಡ್ಕೊಂಡು ಓಪನ್ ಮಾಡ್ಕೋಬೇಕಾಗುತ್ತೆ. ಇದ್ರ ಜೊತೆಗೆ ಇನ್ನೊಂದು ಆ್ಯಪ್ನ ನೀವು ಇನ್ಸ್ಟಾಲ್ನ ಮಾಡ್ಕೋಬೇಕಾಗತ್ತೆ. ನಿಮ್ಮ ಫೋನ್ ಅದರಲ್ಲೇ ಪ್ಲೇಸ್ಟೋರಲ್ಲೇ ನೀವು Aadhaar card face R D ಅಂತ ಅಂದ್ಬಿಟ್ಟು ಸರ್ಚ್ನ ಕೊಡಿ. ಯಾವ್ಯಾವುದೋ ತುಂಬ ಆ್ಯಪ್ಗಳಿದ್ದಾವೆ, ನೋಡಿಕೊಂಡು ನೀವು ಡೌನ್ಲೋಡ್ನ ಮಾಡ್ಕೊಳ್ಳಿ, ಬೇರೆ ಯಾವ್ಯಾವುದನ್ನು ಮಾಡ್ಕೋಬೇಡಿ. ಇದೆಲ್ಲ ಗೌರ್ಮೆಂಟ್ ಆ್ಯಪ್ ಆಗಿರೋದ್ರಿಂದ ನೋಡಿ, Aadhaar card face R D ಅಂತ ಹಾಕಿದ್ರೆ ಇಂಥ ಒಂದು ಸಿಂಬಲ್ ನೋಡ್ತಾ ಇಲ್ಲ, ಇಲ್ಲಿ ಆಧಾರ್ ಕಾರ್ಡ್ ಸಿಂಬಲ್ ಅಂತ ಇರೋದು ಬೇಕಾಗುತ್ತೆ. ಇದ್ರ ಮೇಲೆ ಇನ್ಸ್ಟಾಲ್ನ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನಾನು ಆಡ ಅಪ್ಡೇಟ್ನ ಕೇಳ್ತಾ ಇದೆ, ಅಪ್ಡೇಟ್ ಮಾಡ್ಕೊತಾ ಇದೆ. ಅಪ್ಡೇಟ್ ಆದಮೇಲೆ ವಾಪಸ್ ನೀವು ಎನ್ ಎಸ್ ಪಿ ನೀವು ಓಪನ್ ಮಾಡಿದೆ, ಆ್ಯಪ್ನ ಓಪನ್ ಮಾಡಿದೆ, ಇಲ್ಲಿ ನೋಡ್ತಾ ಇದ್ದ ಈ ಥರ ಓಪನ್ ಆಗುತ್ತೆ. ಇಲ್ಲಿ ರಿಜಿಸ್ಟರ್ ಲಾಗಿನು, ರಿಜಿಸ್ಟರ್ ಮತ್ತು K E K Y C face authentication ಅಂತ ಇದೆಯಲ್ಲ, ಅದನ್ನು ಮಾಡೋದು ಹೇಗೆ ತಿಳಿಸ್ಕೊಡ್ತೀನಿ. ರಿಜಿಸ್ಟರ್ here ಅಂತ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ರಿಜಿಸ್ಟರ್ ಆಗಬೇಕಾಗತ್ತೆ. ರಿಜಿಸ್ಟರ್ ಆಗಬೇಕಾ ನೋಡಿ, ನಾಲ್ಕು ಸ್ಟೆಪ್ ಇರುತ್ತೆ. ಫಸ್ಟ್ ಗೈಡ್ಲೈನ್ಸು, ರಿಜಿಸ್ಟರ್ ನಂಬರು ಮತ್ತು K Y C. K Y C ಅದನ್ನೇ ನಾನು ಇವಾಗ ಇಲ್ಲಿ ಯಾವ ರೀತಿ ತೋರಿಸ್ತೀನಿ. ಆಲ್ರೆಡಿ ನಾನು ರಿಜಿಸ್ಟ್ರಲ್ಲಿ ಮೂರು ಸ್ಟೆಪ್ ಕಂಪ್ಲೀಟ್ ಆಗಿದೆ, ಲಾಸ್ಟ್ ಒಂದು ಸ್ಟೆಪ್ ಫಿನಿಶ್ ಆಗಬೇಕು. ಈ ಕೆ ವೈ ಸಿ ಮೇಲೆ ಕ್ಲಿಕ್ನ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು. ವಾಪಸ್ ಇಲ್ಲಿ ತೋರಿಸ್ತೀನಿ ನೋಡಿ, ಇಲ್ಲಿ ಕೆಳಗಡೆ ಇ ಕೆ ವೈ ಸಿ ಅಂತ ಇದೆಯಲ್ಲ ಫೇಸ್ ಅಂತ, ಅದ್ರ ಮೇಲೆ ಕ್ಲಿಕ್ನ ಮಾಡೀನಿ. ಇಲ್ಲಿ ರೆಫರೆನ್ಸ್ ನಂಬರ್, ನೀವು ರಿಜಿಸ್ಟರ್ ಆದಾಗ ನಿಮ್ಗೆ ರೆಫರೆನ್ಸ್ ನಂಬರ್ ಒಂದು ಬಂದಿರುತ್ತೆ. ಆ ರೆಫರೆನ್ಸ್ ನಂಬರ್ನ ನೀವು ಯಾವ ರೀತಿ ಇದೆಯೋ ಸೇಮ್ ಅದೇ ರೀತಿ ರೆಫರೆನ್ಸ್ ನಂಬರ್ನ ಹಾಕೋಬೇಕಾಗತ್ತೆ. ಹಾಕ್ಕೊಂಡು ಸೆಂಡ್ ಒ ಟಿ ಪಿ ಅಂತ ಇರುತ್ತಲ್ಲ, ಆ ರೆಫ ರಿಜಿಸ್ಟರ್ ಆಗೋ ಟೈಮಲ್ಲಿ ನೀವು ಯಾವ ನಂಬರ್ ಕೊಟ್ಟಿದ್ದೀರಲ್ಲ ಅದೇ ನಂಬರ್ಗೆ ಒ ಟಿ ಪಿ ಹೋಗುತ್ತೆ. ಸೆಂಡ್ ಒ ಟಿ ಪಿ ಅಂತ ಕೊಟ್ಟಾಗ ಆ ನಂಬರ್ಗೆ ಒಂದು ಒ ಟಿ ಪಿ ಹೋಗುತ್ತೆ. ಆ ಬಂದಂಥ ಒ ಟಿ ಪಿನ ಇಲ್ಲಿ ಎಂಟರ್ನ ಮಾಡ್ಕೋಬೇಕಾಗತ್ತೆ. ಕೆಳಗಡೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಡೀಟೇಲ್ಸ್ ಎಲ್ಲ ಓಪನ್ ಆಗುತ್ತೆ. ನಿಮ್ಮ ಹೆಸರು, ಡೇಟ್ ಆಫ್ ಬರ್ತು, ಜೆಂಡರ್ ಪ್ರತಿಯೊಂದು. ಕೆಳಗಡೆ next proceed for face authentication ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡಿ. ಇಲ್ಲಿ ಕನ್ಸೆಂಟ್ ಕೇಳುತ್ತೆ. ಕೆಳಗಡೆ ಬಂದರೆ ಇಲ್ಲಿ I agree ಅನ್ನೋ ಆಪ್ಷನ್ ನೋಡ್ತಾ ಇಲ್ಲ, ಇದ್ರ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ಕ್ಲಿಕ್ ಆಗಿದ ತಕ್ಷಣ ಕ್ಯಾಮ್ರಾ ಓಪನ್ ಆಗುತ್ತೆ. ಕ್ಯಾಮ್ರಾ ಓಪನ್ ಆದಾಗ ನೀವು ಯಾವ ರೀತಿ ನಿಂತ್ಕೋಬೇಕು ಅನ್ನೋದನ್ನ ತೋರಿಸುತ್ತೆ. ಯಾವ ರೀತಿ ಇರಬೇಕು ಆಪ್ಷನ್ಸು ನಾಲ್ಕು ಆಪ್ಷನ್ ತೋರಿಸುತ್ತೆ. ಫಸ್ಟ್ ಒಂದು ನೀವು ಕೆಳಗೆ ಸ್ಟ್ರೈಟಾಗಿ ನಿಂತ್ಕೋಬೇಕು ಮತ್ತು ಬೆಳಕಿರೋ ಜಾಗದಲ್ಲಿ ಇರಬೇಕು. ಕಣ್ಣ ಚಸ್ ಚಶ್ಮಾ ಹಾಕೊಂಡಿದ್ದು ತೆಗಿಬೇಕಾಗತ್ತೆ, ಕಣ್ಣನ್ನ ಬ್ಲಿಂಕ್ ಮಾಡಬೇಕಾಗತ್ತೆ. ಅದಾದಮೇಲೆ ಕೆಳಗಡೆ ಚೆಕ್ ಬಾಕ್ಸ್ ಮೇಲೆ I agree ಅಂತ ಕೊಟ್ಟು ಪ್ರೊಸೀಡ್ ಅಂತ ಕೊಟ್ಟರೆ ಈ ಥರ ಕ್ಯಾಮ್ರಾ ಓಪನ್ ಆಗುತ್ತೆ. ಕ್ಯಾಮ್ರಾದಲ್ಲಿ ಸರ್ಕಲ್ ನೋಡ್ತಾ ಇಲ್ಲ, ರೆಡ್ ಮಾರ್ಕಲ್ಲಿದ್ದರೆ ನಿಮ್ಮ ಫೇಸ್ ತೊಗೊಳೋದಿಲ್ಲ, ರೆಡ್ ಮಾರ್ಕ್ ಇರಬಾರ್ದು. ಫೇಸ್ ಕರೆಕ್ಟಾಗಿ ಸ್ಟ್ರೈಟು ಸ್ವಲ್ಪ ದೂರ ಇಟ್ಕೊಂಡು ಕಣ್ಣು ಫೋ ಪೂರ್ತಿ ಮುಖ ಕಾಣಿಸ್ಬೇಕು. ಗ್ರೀನ್ ಕಲರ್ ಬರಬೇಕು. ಆ ರೆಡ್ ಕಲರ್ ಹೋಗಿ ಗ್ರೀನ್ ಕಲರ್ ಬಂತು ಅಂದರೆ ನಿಮ್ಮ ಫೋಟೋ ತೊಗೊಂಡು ಅಂತ ನೋಡ್ತಾ ಇರ್ಬೋದು. ಗ್ರೀನ್ ಕಲರ್ ಬಂದಿದ ತಕ್ಷಣ ಆಟೋಮೆಟಿಕ್ ಅಪ್ಡೇಟ್ ಆಗುತ್ತೆ, ನಿಮ್ಮ ಫೋಟೋ ಕೆ ವೈ ಸಿ ಆಗುತ್ತೆ. ನೋಡ್ತಾ ಇಲ್ಲ, you have successfully filled your form, your O T R number ಅಂತ ತೋರಿಸ್ತಾರೆ. ಇದು ನಿಮ್ಮ ಲಾಗಿನ್ ನಂಬರ್ ಆಗಿರುತ್ತೆ. ಒ ಟಿ ಆರ್ ನಿಮ್ಮ ಎನ್ ಎಸ್ ಪಿಗೆ, ಎನ್ ಎಸ್ ಪಿ ಪೋರ್ಟಲ್ಗೆ ರಿಜಿಸ್ಟರ್ ಆಗಬೇಕು.